ಸಂದರ್ಭದಲ್ಲಿ ಒಬ್ಬ ಹೊಳಿ ದಾಟಬೇಕಾಗಿತ್ತು. ಆ ಹೊಳಿ ದಾಟುವ ಸಂದರ್ಭದೊಳಗೆ ಹೊಳಿ ದಾಟುವ ಸಂದರ್ಭದೊಳಗೆ ಹೊಳಿ ತುಂಬಿ ಹೊಂಟಿತ್ತು, ಮಳೆಯಾಗಿತ್ತು. ಹ್ಯಾಗ ದಾಟಬೇಕು ಅಂತ ತಿಳಿಲಿಲ್ಲ. ತಿಳ್ಕೊರಿ, ನೀತಿ ಅದ ಇದ್ರೊಳಗೆ. ಹ್ಯಾಗ ದಾಟಿ ಹೋಗಬೇಕು ಅಂತ ತಿಳಿಲಿಲ್ಲ. ಅಲ್ಲೇ ಕುಂತಂತ ಯೋಗಿಗಳನ್ನು ಕೇಳದ, ಯಪ್ಪ ನಾವು ಹೊಳಿ ದಾಟಿ ಹೋಗಬೇಕಲ್ಲ, ಹ್ಯಾಗ ಮಾಡ್ಲಿ ಅಂದಾಗ ಗಿಡದ ಬುಡಕ್ಕೆ ಕೂತಿರುವಂತ ಯೋಗಿ ಅಂದ, ಏನಿಲ್ಲಪ್ಪ ಅದಕ್ಕೊಂದು ಪರಿಹಾರ ಅದ ತಡಿ ಅಂದ್ರು. ಆಲದ ಮರದ ಬುಡಕ್ಕೆ ಕೂತಿದ್ರು. ಆ ಆಲದ ಮರೆ ಮರದ ಒಂದು ಎಲೆ ಹರ್ಕೊಂಡ್ರು. ಯಾರು? ಋಷಿಗಳು. ಎಲೆ ತಗೊಂಡ್ರು. ಆ ಭಕ್ತ ದೂರದಲ್ಲಿ ನಿಂತಿದ್ದ. ಎಲೆ ಮ್ಯಾಲೆ ವಿಭೂತಿ ತಗೊಂಡು ಓಂ ಅಂತ ಬರೆದ್ರು. ಓಂ ಅಂತ ಬರೆದು ಅವ ಕಾಣಲಿಲ್ಲ, ಕಾಣ್ಲಾರ್ದಂಗ ಬರೆದ್ರು. ಅದನ್ನ ಡಬ್ಬು ಹಿಡಿದ್ರು, ಆತನ ಕೈಯೊಳಗೆ ಕೊಟ್ರು. ನೋಡಪ್ಪ, ಇದನ್ನು ಒಯ್ದು ನೀರಿನ ಮ್ಯಾಲೆ ಇಟ್ಟುಕೊಂಡು ಚಪಗಾಲ ಹಾಕಿಕೊಂಡ್ರು ನೀರಿನ ಮ್ಯಾಲೆ ತೇಲು ಹೋಗ್ತಿದೆ, ದಾಟಿ ಹೋಗು. ಆಯ್ತ್ರಿ ಗುರುಗಳಂದ. ಅದನ್ನ ಡಬ್ಬಿದ್ದ ಎಲೆ ಹಾಗೆ ಹಿಡ್ಕೊಂಡು ಬಂದ, ಹೊಳೆಯ ದಂಡಿಗೆ ಬಂದ. ಆದರೂ ಅನುಮಾನ, ಕಾಲಿಟ್ಟು ಕೂಡಲೇ ಮುಳುಗಿದ್ರೆ ಹ್ಯಾಗ ಅನಿಸ್ತು. ಕೈಯ ಇಟ್ಟು ನೀರಿನ ಮ್ಯಾಲಿಟ್ಟು ಒತ್ತದ, ಕೈಯ ನೀರೊಳಗೆ ಹೋಗಲಿಲ್ಲ. ಆವಾಗ ನಂಬಿಕೆ ಬಂತು, ಕಾಲ ಇಟ್ಟ, ಕಾಲ ಹೋಗಲಿಲ್ಲ. ಬಂದು ಆ ನೀರಿನ ಮೇಲೆ ಚಪಗಾಲ ಹಾಕಿ ಕುಂತ, ಹಿಂಗೆಲೆ ಇಟ್ಟುಕೊಂಡು. ಗುರುವಿನ ಲೀಲಾ ಸಾಧುವಿನ ಆಶೀರ್ವಾದ ಆಗಿತ್ತು. ಆ ನೀರಿನ ಮೇಲೆ ತೇಲ್ಕೊತ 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 ಆಚೆ ದಂಡಿಗೆ ಬರ್ಲಾಕತ್ತಿದ್ದ. ನೋಡ್ರಿ ಹೇಗದೆ. ಇನ್ನು ಎರಡು ಮಾರಿತ್ತು, ಇನ್ನು ಎರಡು ಮಾರ ಸುಮ್ಮ ಕೂತಿದ್ರು ಹೊಳಿ ದಾಟಿ ಹೋಗುತ್ತಿತ್ತು. ಮನಸ್ಸಿನೊಳಗನಿಸ್ತು, ಈ ಎಲಿ ನೀರಿನ ಮ್ಯಾಲೆ ತೇಲಿಸ್ಕೊತ ಬಂದದಂದ್ರ ಎಲಿ ಒಳಗ ಏನು ಬರೆದಿರಬೇಕು? ಅದಕ್ಕೆ ಹೇಳುತ್ತಾರ, ಗುರುವಿನ ನೆಲಿ, ಹೆಣ್ಣಿನ ನೆಲಿ, ಕುದುರೆಯ ನೆಲಿ ನೋಡಲಿಕ್ಕೆ ಹೋಗಬೇಡ. ಇವ ಗುರು ಏನು ಬರ್ದಾನ ನೋಡ್ಬೇಕನ್ನಿಸ್ತು. ಎಲಿ ತೆಗದ ಓಂ ಅಂತ ಬರೆದಿತ್ತು. ಅಯ್ಯೋ ಬರೀ ಓಮ ಬರದಾರ ಅಂದ, ಡುಮಕ್ಕನ ಮುಳುಗದ ಹೋದ. ಒಂದು ವೇಳೆ ಪೂರ್ಣ ನಂಬಿಕೆ ಇಟ್ಟುಕೊಂಡಿದ್ರ ಏನರೇ ಬರೆಯಲ್ನ್ಯಾಕ ನನ್ನ ಪಾಲಿಗೆ ನನ್ನ ದಾಟಿಸ್ಲಾಗತ್ತಾರ, ನನಗೆ ಗುರು ಆಗಿ ಬಂದಾನಂದು ಬಿಟ್ಟಿದ್ರೆ ದಾಟಿ ಹೋಗುತ್ತಿದ್ದ. ಅದಕ್ಕೆ
ಅಚ್ಚಿ ಬಂದ ರೈತಪ್ಪ ಬಾಹುಗಳ, ಇಚ್ಚಿ ಬಂದ ರೈತಪ್ಪ ಬಾರಕಲ.
ಸ್ವಲ್ಪ ದೂರ ಹಾಡ್ರಿ, ಸ್ಪಷ್ಟ ದೂರ.
ಬರಬಾರದುಂಟಪ್ಪ ನಾ ಮೊದಲ ದಾರಿ ತಪ್ಪಿ ಬಂದು.